Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿಂದ ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೀನಿ, ಬೇರೆ ಏನು ಮಾಡಿಲ್ಲ. ಅದೇ ಸ್ವಲ್ಪ ಈಸಿ ಆಗುತ್ತೆ ಅಂದ್ಕೊಂಡು ಉಪ್ಪಿಟ್ಟು ಮಾಡಿದ್ದೀನಿ. ಹಾಗೆಯೇ ಇವತ್ತಿಂದ ನಮ್ಮ ಚಿನ್ನಿಮ್ಮ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅವಳನ್ನ LKGಗೆ ಸೇರಿಸಿದ್ದೀವಿ. ಹಾಗಾಗಿ ಅವಳಿಗೂ ಟಿಫಿನ್ ರೆಡಿ ಮಾಡ್ತಾಯಿದ್ದೀನಿ. ಬಾಟ್ಲಿಗೆ ನೀರು ಹಾಕಿ ಬಾಕ್ಸಿಗೂ ಉಪ್ಪಿಟ್ಟು ಹಾಕಿದ್ದೀನಿ. ಅವಳಿಗೆ 9:30ಗೆ ಸ್ಕೂಲ್ ಸ್ಟಾರ್ಟು, 9:30ಯಿಂದ 1 ಗಂಟೆ ತನಕ. ಅದಕ್ಕೆ ನಾನು ಬೇಗ ಬೇಗ ತಿಂಡಿ ತಿನ್ಕೊಂಡು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅವಳಂತೂ ಖುಷಿಯಾಗಿದ್ದಾಳೆ, ಸ್ಕೂಲ್ಗೆ ಹೋಯ್ತಾ ಇದ್ದೀನಿ ಅಂದ್ಕೊಂಡು ಖುಷಿಯಾಗಿದ್ದಾಳೆ. ಅಲ್ಲಿಗೆ ಹೋದ್ಮೇಲೆ ಅದೇನು ಮಾಡ್ತಾಳೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೀನಿ, ಅಳಬಾರ್ದು, ಆಮೇಲೆ ಮಕ್ಕಳ ಜೊತೆಲ್ಲ ಚೆನ್ನಾಗಿರಬೇಕು, ಅವರೆಲ್ಲ ತುಂಬ ಮಕ್ಕಳು ಬರ್ತಾರೆ, ನೀನು ಅವ್ರ ಜೊತೆ ಫ್ರೆಂಡ್ ಮಾಡ್ಕೋಬೇಕು ಅಂತೆಲ್ಲ ಹೇಳ್ತಾ ಇದ್ದೀನಿ. ಅವಳೆಲ್ಲದಕ್ಕೂ ಹ್ಞೂ ಆಯಿತು ಮಮ್ಮಿ, ಆಯಿತು ಮಮ್ಮಿ ಅಂತ ಹೇಳ್ತಾ ಇದ್ದಾಳೆ. ಒಟ್ಟಿನಲ್ಲಿ ಅಲ್ಲಿ ಹೋದ್ಮೇಲೆ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ನನಗೆ ಒಂಥರ ಭಯ ಆಗ್ತಾಯಿದೆ. ಅಂದರೆ ಫಸ್ಟ್ ಟೈಮು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅಲ್ಲಿ ಮೇಡಮ್ಗಳನ್ನ, ಮಕ್ಕಳನ್ನ ಅವ್ರನ್ನೆಲ್ಲ ನೋಡಿ ಏನು ಆಗ್ಬೋದು ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ. ಆದರೂ ಅವಳು ಖುಷಿಯಾಗಿದ್ದಾಳೆ. ನೋಡೋಣ ಏನಾಗುತ್ತೆ ಅಂತ. ಹಾಯ್ ಚಿನ್ನಿಮಾ.
ಹಾಯ್ ಚಿನ್ನಿಮಾ.
ಹಾಯ್ ಚಿನ್ನಿಮಾ, ಎಲ್ಲಿಗೆ ಹೋಯ್ತೀಯ ಇವತ್ತು? ಸ್ಕೂಲ್ಗೆ ಹೋಯ್ತಿದ್ಯಾ? ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸ್.
ಐದನೇ ಕ್ಲಾಸಲ್ಲ, LKG.
LKG.
ಇವತ್ತಿಂದ ಚಿನ್ನಿಮ್ಮ ಸ್ಕೂಲ್ಗೆ ಹೋಯ್ತಾ ಇದ್ದಾಳೆ. ಬಾಯ್ ಅಂದ್ಬಿಡು.
ಬಾಯ್, ನಾಳೆ ಸಿಗ್ತೀನಿ.
ಹಾಯ್ ಮಾಡು. ಹಾಂ, ಸ್ಕೂಲ್ಗೆ ಬಂದಿದ್ದೀನಿ ನಾನು. ಹಾಂ, ಅಳ್ಬಾರ್ದು. ಹಾಂ, ಬಾಯ್ಲಿ ಚಿನ್ನ. ಫ್ರೆಂಡ್ಸ್, ಚಿನ್ನಿಮ್ಮನ ಬಿಟ್ಬಿಟ್ಟು ಬಂದೆ ಸ್ಕೂಲ್ಗೆ. ತುಂಬಾ ಅಳ್ತಾಯಿದ್ಲು. ನನಗಂತೂ ತುಂಬ ಅಳು ಬಂದ್ಬಿಡ್ತು. ಈ ಕಡೆ ಸೈಡಿಗೆ ಬಂದು ನಿಂತ್ಕೊಂಡು ಅಳ್ತಾ ಇದ್ದೆ. ಬಿದ್ದು ಅದನ್ನ ಒದ್ದಾಡ್ತಾ ಅಳ್ತಾಯಿದ್ಲು. ಸೀರೆನೆಲ್ಲ ಹಿಡ್ಕೊಂಡು ಅಳ್ತಾಯಿದ್ಲು. ಮಮ್ಮಿ ಹೋಗಬೇಡಿ ಮಮ್ಮಿ, ನನ್ನನ್ನು ಕರ್ಕೊಂಡೋಗಿ ಅಂದ್ಕೊಂಡು ತುಂಬ ಅಳ್ತಾಯಿದ್ಲು. ನನಗಂತೂ ತುಂಬ ಬೇಜಾರಾಗಿತ್ತು. ಹಾಗಂತ ಮನೇಲಿ ಇರಿಸ್ಕೊಳಕ್ಕಾಗಲ್ಲ, ಅವ್ರಿಗೂ ವಿದ್ಯೆ ಎಲ್ಲ ಬೇಕು. ಹಾಗಾಗಿ ಒಂದೆರಡು ದಿನ ಹತ್ರ ಅಳ್ಬೋದು ಅಂದ್ಕೊಂಡು ಬಿಟ್ಬಿಟ್ಟು ಬಂದಿದ್ದೀನಿ. ತುಂಬ ಮಕ್ಕಳು ಇದ್ದರು ಅಲ್ಲಿ.
ಸ್ವಲ್ಪ ಹೋಗೋ ಗಂಟ ಕಷ್ಟ. ಇಲ್ಲಿಂದ ಖುಷಿ ಖುಷಿಯಾಗಿ ಹೋಗಿದ್ದಾಳೆ. ಬೆಳಿಗ್ಗೆ ಅಷ್ಟೊತ್ತಿಗೆ 6 ಗಂಟೆಗೆ ಎದ್ದು ಬ್ರಷ್ ಮಾಡಿಬಿಟ್ಟು ಆಮೇಲೆ ಹೋಗಿ ಟಾಯ್ಲೆಟಲ್ಲಿ ಯೂಸ್ ಮಾಡಿಬಿಟ್ಟು ಬಂದು ಸ್ನಾನ ಎಲ್ಲ ಮಾಡಿಸ್ಕೊಂಡಿದ್ದಾಳೆ. ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವಳೇ ರೆಡಿಯಾಗಿದ್ದಾಳೆ. ಬಟ್ಟೆಲ್ಲ ಹಾಕ್ಕೊಂಡು ತಲೆ ನಾನು ಬಾಚ್ಕೊಟ್ಟೆ ಅಷ್ಟೇ. ತಲೆ ಬಾಚ್ಬಿಟ್ಟು ಹಣೆಗೆ ಒಂದು ಬೊಟ್ಟಿಗೆ ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ ಇಲ್ಲಿಂದಲೇ ಖುಷಿ ಖುಷಿಯಾಗಿ ಸ್ಕೂಲ್ ಗಂಟ ಹೋಗಿದ್ದಾಳೆ. ಅಲ್ಲಿ ಯಾವುದೋ ಒಂದು ಪಾಪು ಅಳೋದನ್ನ ನೋಡ್ಬಿಟ್ಟು ಇವಳಿಗೂ ಅಳು ಬಂದ್ಬಿಡ್ತು. ಎಲ್ಲೋ ಇವಳಿಗೆ ಗಾಬರಿ ಆಗಿಬಿಟ್ಟಿದೆ, ಎಲ್ಲಿ ನನ್ನ ಹೊಡೆದು ಬಿಡ್ತಾರೆ ಅಂದ್ಕೊಂಡು ಏನೋ ಗಾಬರಿ ಆಗಿಬಿಟ್ಟಿದೆ ಇವಳಿಗೆ. ಅವನು ಇನ್ನೊಂದು ಪಾಪ ಅಳ್ತಿತ್ತಲ್ಲ, ಹಾಗಾಗಿ ಸದ್ಯ ಖುಷಿ ಖುಷಿಯಲ್ಲಿ ಹೋದರೆ ಸಾಕು. 1 ಗಂಟೆಗೆ ಹೋಗ್ಬೇಕು, ಮಧ್ಯಾಹ್ನ 1 ಗಂಟೆಗೆ ಕರ್ಕೊಬರ್ಲಿಕ್ಕೆ. ಅಷ್ಟೋ ತನಕ ನನಗೂ ಸ್ವಲ್ಪ ಕೆಲಸಗಳಿದೆ, ಮನೆ ಕೆಲಸಗಳೆಲ್ಲ. ನೀರು ಬಿಟ್ಟಿದ್ದಾರೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಯಾರ್ಯಾರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀರಾ ಅವ್ರಿಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಹಾಗೆಯೇ ಎಲ್ಲರ ಮನೇಲಿ ಲಕ್ಷ್ಮಿ ತುಂಬ ತುಳ್ಕುಲಿ ಅಂತ ಕೇಳ್ಕೊಳ್ತೀನಿ. ನಾನಂತೂ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ, ಮಾಮೂಲಿ ದೇವರಿಗೆ ಪೂಜೆ ಮಾಡ್ತೀನಿ ಅಷ್ಟೇ. ಮಕಡ ಇಟ್ಟು ಕಳಸ ಇಟ್ಟು ಎಲ್ಲ ಪೂಜೆ ಮಾಡಲ್ಲ ನಾನು, ಯಾವತ್ತೂ ಮಾಡಿಲ್ಲ. ಮುಂದಕ್ಕೆ ನೋಡೋಣ. ಒಟ್ಟಿನಲ್ಲಿ ಬಟ್ಟೆಲ್ಲ ಇದೆ ಒಗಿಲಿಕ್ಕೆ. ಚಿನ್ನಿಮನ ಕರ್ಕೊಂಡು ಬರೋಕ್ಕಿಂತ ಮುಂಚಿನ ಬಟ್ಟೆಗಳನ್ನು ಒಗೆದು ಬಿಡಬೇಕು. ಹಾಗೆಯೇ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಇದೆ, ಅದು ಬೇಕಾದ್ರೆ ಅವಳು ಬಂದು ಮಾಡ್ಕೊಳ್ಳೋಣ. ಬಟ್ಟೆ ಫಸ್ಟು ಒಗ್ದಾಕ್ಬಿಡ್ತೀನಿ, ಯಾಕಂದರೆ ನೀರನ್ನ ನಮಗೆ ಗ್ಯಾರಂಟಿ ಇಲ್ಲ. ನೀರು ಈಗ ಬಿಟ್ಟರೆ ಇನ್ನೂ ಈಗ 10:15 ಆಗಿದೆ ಟೈಮು. ಮಧ್ಯಾಹ್ನ ಗಂಟೆ ನಿಲ್ಲಿಸ್ಬಿಡ್ತಾರೆ, ಹೇಳೋಕ್ಕಾಗಲ್ಲ ಅವರು ಮೆಂಟಲಿಟಿ ಹೆಂಗಿತ್ತು. ಅದಕ್ಕೆ ವಾಷಿಂಗ್ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಅಷ್ಟು ಬಟ್ಟೆಗಳ ಕೆಲಸನ ಮುಗಿಸ್ಬಿಡ್ತೀನಿ. ಒಟ್ಟಿನಲ್ಲಿ ಚಿನ್ನಮ್ಮನ ಕರ್ಕೊಬರೋಕ್ಕಿಂತ ಮುಂಚೆನೇ ಬಟ್ಟೆಗಳ ಕೆಲಸ ಎಲ್ಲ, ನೀರಿನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಚಿನ್ನಿಮ್ಮನ ಕರ್ಕೊಬಂದು ಬೇರೆ ಕೆಲಸ ಎಲ್ಲ ಮಾಡ್ತೀನಿ. ರಗ್ಗೆಲ್ಲ ಒಗಿಬೇಕು, ಹಾಗಾಗಿ ತುಂಬ ಕೆಲಸ ಇದೆ. ಸಿಗ್ತೀನಿ ಆಮೇಲೆ. ಫ್ರೆಂಡ್ಸ್, ಹೋಗಿದ್ದು ಚಿನ್ನಿಮನ ಕರ್ಕೊಬಂದಿದ್ದೀನಿ. 1 ಗಂಟೆಗೆ ಬಿಡ್ತಾರೆ. ಬೆಳಿಗ್ಗೆ ಹೋಗಾಗ ಫುಲ್ ಅಳ್ತಾ ಇದ್ಲು, ಈಗ ಹೋಗಾಗ ಖುಷಿ ಖುಷಿಯಲ್ಲೆಲ್ಲ ಆಟ ಆಡ್ತಾ ಇದ್ಲು ಮಕ್ಕಳ ಜೊತೆ. ನೋಡಿ ತುಂಬ ಖುಷಿ ಆಯ್ತು ನನಗೆ, ಪರವಾಗಿಲ್ವಲ್ಲ ಅಂತ ಹೇಳ್ಕೊಂಡು. ಅವಳಿಗೆ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಕಾಣಲ್ಲ. ಹೋಮ್ವರ್ಕ್ ಕೊಟ್ಟಿದ್ದಾರೆ ನೋಡಿ. ಬಿಸಿಲು ಸ್ವಲ್ಪ ಈ ಥರ ಸ್ಟ್ರೈಟ್ ಲೈನ್ ಅಂತ, ಓಲ್ವ ಅಂತ, ಸೆಲ್ಫಿಂಗ್ ಲೈನ್ ಅಂತ ಏನೇನೋ ಕೊಟ್ಟಿದ್ದಾರೆ ಅವಳಿಗೆ ಹೋಮ್ ವರ್ಕು ಅಲ್ವಾ? ಬೆಳಿಗ್ಗೆ ನಾನು ಅವಳಿಗೆ 12 ಗಂಟೆಗೆ ಲಂಚಿಗೆ ಬಿಡ್ತಾರೆ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿ ಕೊಟ್ಟು ಕಳಿಸಿದ್ದೆ ನೋಡಿ. ಇಷ್ಟು ತಿಂದಿದ್ದಾಳೆ, ಇಷ್ಟು ಉಳಿಸ್ತಾಳೆ. ಸ್ವಲ್ಪನೇ ಹಾಕಿ ಕೊಟ್ಟು ಕಳಿಸಿದ್ದು, ಹೊಸ ತಿನ್ಕೊ ಬಂದಿದ್ದಾಳೆ. ಏನೇನು ಹೇಳಿದ್ರು ಮಗಳು ನಿಂಗೆ ಅಲ್ಲಿ?
A B C B C D H K
ಆಮೇಲೆ rhymes ಏನು ಹೇಳಿಲ್ವಾ?
K ಫ್ರೆಂಡ್ಸು ಹೋದ್ರು.
ಏನು ಹೇಳಿದ್ರು?
ಹೋಮ್ವರ್ಕ್ ಕೆ.
ಹೋಮ್ವರ್ಕ್ ಬರಿ ಅಂದ್ರ ಮ್ಯಾಮು. ಆಮೇಲೆ?
ಅಲ್ಲಿ ದೊಡ್ಡ ಬುಕ್ಕಿಂದ ಹೋಮ್ವರ್ಕ್ ಬರೆಯಲ್ಲ.
ಹಾಂ. ನಾನು ಇಲ್ಲಿ ಫುಲ್ಲು ಟೆನ್ಷನ್ ಮಾಡ್ಕೊಂಡಿದ್ದೆ, ಎಲ್ಲಿ ಹತ್ತು ಬಿಡ್ತಾಳೋ ಅಂದ್ಕೊಂಡು. ನನಗೆ ಅವಳದೇ ಯೋಚನೆ, ಮನೇಲಿ ಇದ್ದರೂ ಸಹ ಅವಳದೇ ಜ್ಞಾನ. ಎಲ್ಲಿ ಬೇರೆ ಮಕ್ಕಳು ಅಳೋ ಸೌಂಡ್ ಕೇಳಿದ್ರು ಎಲ್ಲೋ ಇವಳು ಚಿನ್ನಿಮ್ಮ ಬಂದುಬಿಟ್ಟಿದ್ದಾಳೆ, ಅಳ್ತಾ ಇದ್ದಾಳೆ ಅಂತ ನಾನು ಈಚೆ ಹೋಗೋನು ನಾನು. ಒಟ್ಟಿನಲ್ಲಿ ಸ್ವಲ್ಪ ಹೊತ್ತು ಹತ್ತಲ್ಲ ಅಷ್ಟೇ ಅಂತೆ. ಆಮೇಲೆ ಚೆನ್ನಾಗಿ ಆಟ ಆಡ್ಕೊಂಡು ಮಕ್ಕಳ ಜೊತೆಲ್ಲ ಆಟ ಆಡ್ಕೊಂಡು ಚೆನ್ನಾಗೇ ಇದ್ಲಂತೆ.
ಮಮ್ಮಿ ಪೆನ್ನಲ್ಲ.
ಈಗ ಬರಿಬಾರ್ದು, ಸಾಯಂಕಾಲ ನಾ ಹೇಳ್ಕೊಡ್ತೀನಿ, ಅವಾಗ ಬರಿಬೇಕು, ಸರಿಯಾ? ಈಗ ಡ್ರೆಸ್ ಚೇಂಜ್ ಮಾಡಿ ಹೋಗು, ಡ್ರೆಸ್ ಚೇಂಜ್ ಮಾಡೋಗು.
ನಿದ್ದೆ ಪಟಾಕ.
ಬೇಡ, ಬಟ್ಟೆ ಹಾಕಬಾರ್ದು. ನೋಡಿಲ್ಲೆಲ್ಲ ಕೊಳೆ ಮಾಡ್ಕೊ ಬಂದಿದ್ಯಾ, ಉಪ್ಪಿಟ್ಟೆಲ್ಲ ಚೆಲ್ಕೊ ಬಂದಿದ್ಯಾ.
ಎಲ್ಲ.
ಇಲ್ಲ ಫ್ರೆಂಡ್ಸ್, ಇನ್ನೂ ನಂದು ಕೆಲಸಗಳು ಮುಗ್ದಿಲ್ಲ ಸದ್ಯಕ್ಕೆ. ರಗ್ಗು ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕಿದ್ದೀನಿ. ಇನ್ನು ನಾನು ಊಟ ಮಾಡಿಲ್ಲ, ಊಟ ಮಾಡಬೇಕು. ಇನ್ನೂ ಸ್ವಲ್ಪ ಕೆಲಸ ಇದೆ. ಒಟ್ಟಿನಲ್ಲಿ ಸಾಯಂಕಾಲ ಗಂಟ ಫುಲ್ ಕೆಲಸನೇ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ನಾಳೆ ನಾನು ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends, bye ಮಾಡು.
Thank you friends.
Bye. Bye.
ನಾನೆಲ್ಲ ಚೆನ್ನಾಗಿದ್ದೀನಿ.
ಬಾಯ್ ಅನ್ಬೇಕು.
ಬಾಯ್ ಬಾಯ್.
ಬಾಯ್.